ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. VSS media online channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗೆ ತಮಗೆಲ್ಲರಿಗೂ ಸ್ವಾಗತ. ಶಬರಿಮಲೆ ಕ್ಷೇತ್ರದ ಅದೆಷ್ಟು ವಿಚಾರಗಳನ್ನು ನಾವು ತಿಳಿದುಕೊಂಡರೂ ಕೂಡ ಸಾಗರದ ಒಂದು ಹನಿಯ ಭಾಗದ ನೂರನೇ ಒಂದು ಭಾಗವನ್ನು ಕೂಡ ನಾವು ಅರಿತುಕೊಂಡಿಲ್ಲ ಎಂಬುದರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಸ್ವಾಮಿ ಶರಣಂ. ದೇವರ ನಾಡು ಕೇರಳದಲ್ಲಿ ಆ ಭಗವಂತ ತತ್ವಮಸಿಯಾಗಿ ಆ ಶ್ರೀಧರ್ಮ ಶಾಸ್ತಾನ ರೂಪದಲ್ಲಿ ನೆಲೆ ನಿಂತು ನಮ್ಮನ್ನ ಅನವರತ ವೀಕ್ಷಿಸುತ್ತಾ, ನಮ್ಮನ್ನ ಅನವರತ ಕಾಯುತ್ತಾ ಯೋಗ ನಿದ್ರೆಯಲ್ಲಿದ್ದಾನೆ ಎಂಬ ಒಂದು ಭಾವನೆಯಲ್ಲಿ ನಾವಿದ್ದೇವೆ. ಆದರೆ ಸದಾ ಆ ಭಕ್ತರ ಬೆಂಗಾವಲಾಗಿ, ಭಕ್ತರ ರಕ್ಷಕನಾಗಿ ಶ್ರೀಧರ್ಮ ಶಾಸ್ತಾನು ನೆಲೆ ನಿಂತಿದ್ದಾನೆ. ಈ ಕ್ಷೇತ್ರದಲ್ಲಿ ನಾವುಗಳು ಕಾಲಿಡಬೇಕಾದರೆ ಒಂದು ಮಂಡಲ ಕಾಲ ವ್ರತ ಕಡ್ಡಾಯವಾಗಿ ಮಾಡಬೇಕು ಎಂಬುದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅದನ್ನು ಪಾಲಿಸಲೇಬೇಕು ಎಂಬ ಒಂದು ವಿಚಾರವನ್ನು ಮತ್ತೊಮ್ಮೆ ತಮ್ಮ ಪಾದಾರವಿಂದಗಳಿಗೆ ನಮಿಸುತ್ತಾ ತಿಳಿಸುತ್ತಾ, ಶಬರಿಮಲೆ ಕ್ಷೇತ್ರದಲ್ಲಿ ನಾವುಗಳು ವ್ಯಕ್ತಿಗತವಾಗಿ ಯಾರೊಬ್ಬರನ್ನು ಕೂಡ ವಿಜೃಂಭಿಸುವ ಕಾರ್ಯಕ್ಕೆ ಮುನ್ನುಗ್ಗಬಾರದು ಅಥವಾ ಮುನ್ನಡಿ ಇಡಬಾರದು ಎಂಬುದು ಇಂದಿನ ವಿಚಾರ. ಶಬರಿಮಲೆ ಕ್ಷೇತ್ರಕ್ಕೆ ಆ ಒಂದು ಮಂಡಲ ಕಾಲ ವ್ರತವಿದ್ದು ಎಲ್ಲರೂ ಬರ್ತಾರೆ ಅಂತ ಒಂದು ಭಾವನೆಯಲ್ಲಿ ವಿಚಾರ ತಿಳಿಸ್ತಾ ಇದ್ದೀವಿ. 10 ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ, ಉದಾಹರಣೆಗೆ ಚಿತ್ರರಂಗದ ಸಾಧಕರು, ನಟರು ಅಥವಾ ನಟಿಯರು, 50 ವರ್ಷ ದಾಟಿದಂತಹ ನಟಿಯರು ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇಂತಹ ಸಾಧನೆ ಮಾಡಿದಂತಹ ಸಾಧಕರು ಆ ಕ್ಷೇತ್ರಕ್ಕೆ ಬರ್ತಾರೆ. ಅವರು ಕೂಡ ಅಲ್ಲಿ ಭಕ್ತರಾಗಿ ಬರ್ತಾರೆ ಎಂಬ ಭಾವನೆ ಎಲ್ಲ ಒಂದು ಭಕ್ತರಲ್ಲಿ ಇರಲಿ. ಯಾಕೆಂದರೆ ನಿಮ್ಮ ನಿಮ್ಮ ಆ ಒಂದು ಸಾಧನೆ ಮಾಡಿದಂತಹವರನ್ನು ನೀವು ನಮ್ಮ ಹೀರೋ, ನಮ್ಮ ಕ್ಷೇತ್ರದ ಸಾಧಕರು, ನಮ್ಮ ರಾಜಕೀಯ ಚತುರಂಗರು ಎಂದೆಲ್ಲ ತಾವು ವಿಜೃಂಭಿಸಿಕೊಳ್ಳಿ. ಅದು ಆ ಕ್ಷೇತ್ರದ ಹೊರತುಪಡಿಸಿ ಆ ಕಾರ್ಯವ್ಯಾಪ್ತಿಯನ್ನು ಇಟ್ಕೊಳ್ಳಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದಂತೆ ಕೆಲವು ಚಿತ್ರರಂಗದ ನಟರು ಬಂದಾಗ ಅಥವಾ ರಾಜಕೀಯ ಕ್ಷೇತ್ರದ ಸಾಧಕರು ಬಂದಾಗ ಅವರನ್ನು ಅಲ್ಲಿ ವಿಜೃಂಭಿಸುವುದು, ಮೇಳೈಸುವುದು, ಆ ಭಗವಂತನ ಮುಂದೆನೇ ಅವರ ಒಂದು ಸೆಲ್ಫಿ ತಗೊಳ್ಳೋಕ್ಕೆ ಅವರ ಹಿಂದೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ತಾವುಗಳು ತಮ್ಮ ಪ್ರಶ್ನೆಯಾಗಿ ಕೇಳಿಕೊಳ್ಳಬೇಕು. ಯಾಕೆಂದರೆ ಆ ಭಗವಂತನ ಸನ್ನಿಧಾನದಲ್ಲಿ ತತ್ವಮಸಿ, ನಿನ್ನೊಳಗಿರುವ ನನ್ನನ್ನು ಕಂಡುಕೊಂಡು ನಿನ್ನ ಸನ್ನಿಧಾನಕ್ಕೆ ನಾನು ಬಂದಿದ್ದೇನೆ ಎಂದು ಆ ಭಗವಂತನಿಗೆ ನಾವು ವರದಿಯನ್ನು ಒಪ್ಪಿಸಬೇಕು. ಅಂದರೆ ನಮ್ಮೊಳಗೆ ಆ ಭಗವಂತ ಇದ್ದಾನೆ, ಅದನ್ನು ಅರ್ಥೈಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಅರ್ಥ ಎಷ್ಟರ ಮಟ್ಟಿಗೆ ಆಗಿದೆ ಎಂಬುದೇ ನಾವು ಇರುಮುಡಿಯನ್ನು ಸಲ್ಲಿಸಿ ಆ ಭಗವಂತನಿಗೆ ನಾವು ಪರೀಕ್ಷೆಯ ರೂಪದಲ್ಲಿ ಆ ಭಗವಂತನಿಗೆ ನೀಡಪ್ಪ, ನಿನ್ನ ಅಂಕಧಾರಣೆಯನ್ನು ನೀಡಪ್ಪ ಅಂತ ನಾವು ಬೇಡ್ಕೊಳ್ತೀವಿ. ಆದರೆ ಮತ್ತೆ ಆ ಸನ್ನಿಧಾನದಲ್ಲಿ ಹೋದಾಗ ಆ ತತ್ವಮಸಿಯನ್ನು ಮರೆತು ನಾವು ನಮ್ಮಲ್ಲಿರುವಂತಹ ಒಂದು ಲೌಕಿಕ ಜೀವನ ಮತ್ತು ನಮ್ಮ ಆ ಒಂದು ಏನು ಆ ಒಂದು ತೋರ್ಪಡಿಕೆ ಜೀವನ ಇದೆ, ಅದಕ್ಕೆ ಮತ್ತೆ ಶರಣಾಗುವುದು, ಆ ಭಗವಂತನಿಗೆ ಶರಣಾಗುವುದು ಯಾವುದು ಎರಡರಲ್ಲಿ ಮುಖ್ಯ ಎಂಬುದನ್ನು ತಾವು ಅರ್ಥೈಸಿಕೊಳ್ಬೇಕು. ಸರ್ವಂ ಶಾಸ್ತಾಮಯಂ, ಸರ್ವಂ ಶರಣಾಗತಿ ಆಗಬೇಕು ಆ ಭಗವಂತನಿಗೆ. ಆಗ ಮಾತ್ರ ನಾವು ಆ ಒಂದು ಭಗವಂತನ ವಿಚಾರಧಾರೆಯನ್ನು ಅರ್ಥಿಕೊಳ್ಳಲಿಕ್ಕೆ ಸಾಧ್ಯ. ಅವರು ಸಾಧನೆ ಮಾಡಿರ್ತಾರೆ, ಚಲನಚಿತ್ರರಂಗದ ನಟರಿರಬಹುದು, ರಾಜಕೀಯ ಕ್ಷೇತ್ರದ ಸಾಧಕರಿರ್ಬೋದು, ಅವರವರ ಕಾರ್ಯವ್ಯಾಪ್ತಿ, ಅವರ ಜೀವನ, ಅವರನ್ನು ಫಾಲೋ ಮಾಡೋರು ಮಾಡಿ ನೀವು, ಅದರಲ್ಲೂ ತಪ್ಪಿಲ್ಲ. ಆದರೆ ಆ ಕ್ಷೇತ್ರಕ್ಕೆ ಹೋದಾಗ ಅವರ ಹಿಂದೆ ಬೀಳೋದು, ಸೆಲ್ಫಿಗಾಗಿ ಅವರನ್ನ ಅವರ ಫೋಟೋ, ಅವರ ಕ್ಯಾಮ್ರಾವನ್ನು ಇಟ್ಕೊಳ್ಳೋದು, ಕ್ಯಾಮರಾ ಆ ಒಂದು ಪ್ರಾಂಗಣದಲ್ಲಿ ನಿಷಿದ್ಧ ಎಂದಾಗ್ಯೂ ಕೂಡ ಆ ನಟರನ್ನ ಹಿಂಬಾಲಿಸುವುದು, ರಾಜಕೀಯ ಕ್ಷೇತ್ರದ ಆ ಒಂದು ಸಾಧಕರನ್ನ ಹಿಂಬಾಲಿಸುವುದು ತರವಲ್ಲ. ಅಲ್ಲಿ ಎಲ್ಲರೂ ಒಂದೇ. ಜಾತಿ ಭೇದ ನಮ್ಮಲ್ಲಿಲ್ಲ, ಮೇಲು ಕೀಳು, ಉಚ್ಚ ನೀಚ ಎಂಬ ಒಂದು ಭೇದ ಭಾವವಿಲ್ಲ ಎಂಬ ಒಂದು ಭಾವನೆಯಲ್ಲಿ ಆ ತತ್ವಮಸಿ ಕ್ಷೇತ್ರದಲ್ಲಿರುವಂತಹ ಆ ಒಂದು ತತ್ವಕ್ಕೆ ವಿರೋಧವಾಗಿ ಆ ಒಂದು ವ್ಯಕ್ತಿಗಳ ವೈಭವೀಕರಣ ಮಾಡುವುದು ತರವಲ್ಲ. ಇದು ಅವರೂ ಕೂಡ ಒಪ್ಕೊಳ್ತಾರೆ. ನಾನಿಲ್ಲಿ ಯಾರೊಬ್ಬರನ್ನು ಟೀಕೆ ಮಾಡ್ತಾ ಇಲ್ಲ. ಯಾವೊಬ್ಬ ಕ್ಷೇತ್ರದ ಸಾಧಕರ ಆ ಸಾಧನೆಯನ್ನು ಕೂಡ ನಾವು ಅಲ್ಲಗೆಳೆಯಲೂಬಾರದು, ಅದು ಅಲ್ಲಗೆಳೆಯುವಂತೂ ಇಲ್ಲ. ಆದರೆ ನಿಮ್ಮ ನಿಮ್ಮ ಅಭಿಮಾನ ಆ ಕ್ಷೇತ್ರದಲ್ಲಿ ಸಲ್ಲದು. ಆ ಕ್ಷೇತ್ರದಲ್ಲಿ ಒಂದೇ ಒಂದು, ನಾವು ಆ ಭಗವಂತನಿಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ಶರಣಾಗತಿಯನ್ನು ಆ ಭಗವಂತನ ಪಾದಕಮಲಗಳಿಗೆ ಸಮರ್ಪಿಸಬೇಕೇ ಹೊರತು ಅಲ್ಲಿ ನಮ್ಮ ಹೀರೋ ಬಂದರು, ನಮ್ಮ ಹೀರೋ ಫೋಟೋ ತೊಗೊಂಡು ಹೋಗ್ತೀವಿ, ನಮ್ಮ ರಾಜಕೀಯದ ಆ ನಮ್ಮ ಕ್ಷೇತ್ರದ ಸಾಧಕರ ಒಂದು ಫೋಟೋವನ್ನು ಇರುಮುಡಿ ಜೊತೆಗೆ ತೊಗೊಂಡು ಹೋಗ್ತೀವಿ, ಆ ಮೆಟ್ಲ ಮೇಲೆ ಇಟ್ಟು ತೊಗೊಂಡು ಹೋಗ್ತೀವಿ, ಇದು ತಕ್ಕದ್ದಲ್ಲ. ಈ ಕಾರ್ಯವನ್ನು ಮಾಡಬೇಡಿ. ಅಲ್ಲಿ ಯಾರೇ ಬರಲಿ, ಅಲ್ಲಿ ಅವರ ಪಾಡಿಗೆ ಅವರು ಆ ಭಗವಂತನ ದರ್ಶನ ಮಾಡಲಿಕ್ಕೆ ಬಿಡಿ. ಅವರನ್ನು ನೀವು ಪ್ರೀತಿಸಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ, ಅದು ಆ ಕ್ಷೇತ್ರದ ಹೊರತುಪಡಿಸಿ ಆ ಕಾರ್ಯವ್ಯಾಪ್ತಿಯನ್ನು ಇಟ್ಕೊಳ್ಳಿ ಅನ್ನೋದು ಈ ನಿಮ್ಮ VSS media online ಚಾನಲಲ್ಲಿ ಕಳಕಳಿಯ ಮನವಿ. ಇಲ್ಲಿ ಯಾರೊಬ್ಬರನ್ನ ನಾನು ಅವರ ವೈಭವೀಕರಣವನ್ನು ಆ ಕ್ಷೇತ್ರದಲ್ಲಿ ಮಾಡಬೇಡಿ. ನಿಮ್ಮ ಅಭಿಮಾನ, ನಿಮ್ಮ ಒಂದು ಏನು ಆ ಒಂದು ಪ್ರೋತ್ಸಾಹ ನೀಡ್ತೀರಾ, ಅದೆಲ್ಲವೂ ಕೂಡ ಆ ಕ್ಷೇತ್ರದ ಆ ಹೊರಗಿನ ಭಾಗಕ್ಕೆ ಬಂದಾಗ ತೋರ್ಪಡೆ ಮಾಡಿ, ಅದರಲ್ಲಿ ತಪ್ಪಿಲ್ಲ. ಆದರೆ ಆ ಕ್ಷೇತ್ರದಲ್ಲಿ ಯಾವುದೇ ವ್ಯಕ್ತಿಗತವಾಗಿ ವ್ಯಕ್ತಿಯ ವೈಭವೀಕರಣಕ್ಕೆ ತಾವುಗಳು ಮನ ಮಾಡಬೇಡಿ. ಆ ಕ್ಷೇತ್ರದಲ್ಲಿ ಸರ್ವಂ ಶಾಸ್ತ್ರಮಯಂ, ಗುರುವಿನ ಗುರುವಾಗಿ ಆ ಭಗವಂತನನ್ನ ನಾಮ ಸ್ಮರಣೆಯನ್ನ ಮಾಡಬೇಕು, ಆ ಭಗವಂತನನ್ನು ನೆನೆಸಬೇಕು, ಆ ಭಗವಂತನ ಧ್ಯಾನದಲ್ಲಿರಬೇಕೇ ಹೊರತು ನಮ್ಮ ಹೀರೋ ಬಂದರು, ನಮ್ಮ ರಾಜಕೀಯ ಸಾಧಕರು ಬಂದರು, ಅವ್ರ ಹಿಂದೆ ಹೋಗ್ತೀವಿ, ನಾವು ಇರುಮುಡಿಯನ್ನು ತಲೆ ಮೇಲೆ ಇಟ್ಕೊಂಡಿದ್ರು ಕೂಡ ಆ ಸೆಲ್ಫಿ ಇಟ್ಕೊಳ್ಳೋಕೆ ಹೋಗೋದು, ಇದು ತರವಲ್ಲ. ನಿಮ್ಮ ಒಂದು ಮುಖ್ಯ ಉದ್ದೇಶ ಆ ಕ್ಷೇತ್ರಕ್ಕೆ ಹೋಗಿರುವುದು, ನಾನು ಮಂಡಲ ವ್ರತವನ್ನು ಮಾಡಿದ್ದೀನಿ, ನಾನು ನನ್ನ ಆತ್ಮವನ್ನು ಪರಿಶುದ್ಧ ಮಾಡಿಕೊಳ್ಳುವ ಪ್ರಯತ್ನದಲ್ಲಿದ್ದೀನಿ, ಈ ಪ್ರಯತ್ನದಲ್ಲಿ ನಾನು ಎಷ್ಟರ ಮಟ್ಟಿಗೆ ಸಫಲನಾಗಿದ್ದೇನೆ ಎಂದು ನೀನೇ ತಿಳಿಸಬೇಕು ತಂದೆ ಎಂದು ಆ ಭಗವಂತನಲ್ಲಿ ಶರಣಾಗಬೇಕೇ ಹೊರತು ವ್ಯಕ್ತಿಗತವಾಗಿ ಯಾರೊಬ್ಬರನ್ನು ಕೂಡ ಅಲ್ಲಿ ನೀವು ವೈಭವೀಕರಣ ಮಾಡುವುದು ತರವಲ್ಲ, ಇದು ತರವಲ್ಲ ಅನ್ನೋದನ್ನು ನೀವು ಒಪ್ತೀರಾ ಅಂತ ತಿಳ್ಕೊಂಡು ಮತ್ತೆ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕ್ಷೇತ್ರದ ಸಾಧಕರನ್ನ ನಾವು ಆ ಸಾಧನೆಯನ್ನ ಅಳತೆ ಮಾಡುವ ಅಷ್ಟು ದೊಡ್ಡ ವ್ಯಕ್ತಿಗಳಲ್ಲ. ಅವರ ಸಾಧನೆಗೆ, ಅವರ ಸಾಧನೆ ಮಾರ್ಗಕ್ಕೆ ನಾವು ಶರಣು ಶರಣಾರ್ಥಿ. ಆದರೆ ಆ ಸಾಧನೆಯ ಒಂದು ಕಾರ್ಯವ್ಯಾಪ್ತಿ ಆ ಕ್ಷೇತ್ರದ ಹೊರತುಪಡಿಸಿರಬೇಕೇ ಹೊರತು ಆ ಕ್ಷೇತ್ರದ ಆ ಒಂದು ಪ್ರಾಂಗಣದಲ್ಲಿ ಸೆಲ್ಫಿ ಹಿಡ್ಕೊಳ್ಳೋದು ಅಥವಾ ವ್ಯಕ್ತಿಗಳ ಫೋಟೋ ಹಿಡ್ಕೊಂಡು ಹೋಗೋದು, ಆ ವ್ಯಕ್ತಿಗಳ ಜೈಕಾರವನ್ನು ಕೂಗೋದು ತರವಲ್ಲ. ಇದನ್ನು ಮುಂದಿನ ದಿನಗಳಲ್ಲಿ ಯಾರೊಬ್ಬರೂ ಮಾಡಬೇಡಿ ಅನ್ನೋದು ನಮ್ಮ ಕಳಕಳಿಯ ಮನವಿ. ಇದರಲ್ಲಿ ತಪ್ಪಿದ್ದರೆ ತಿದ್ದಿ ತೀಡಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಸ್ವಾಮಿ ಶರಣಂ. ಸರ್ವಂ ಶಾಸ್ತಾಮಯಂ, ಸರ್ವಂ ಶ್ರೀಧರ್ಮಶಾಸ್ತಾಮಯಂ, ಸರ್ವಂ ಆ ತತ್ವಮಸಿಯ ತತ್ವಕ್ಕೆ ಸಮರ್ಪಣೆ ಎನ್ನುತ್ತಾ ತಿಳಿಸುತ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಸ್ವಾಮಿ ಶರಣಂ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ, ವಿಚಾರ ಸರಿ ಇದ್ದಲ್ಲಿ ಹೆಚ್ಚು ಜನಕ್ಕೆ ಈ ವಿಚಾರವನ್ನು ತಿಳಿಸಿ, ಅವರ ಮನದಲ್ಲಿ ಅವರಿಗೆ ಗೊತ್ತಿಲ್ಲದೆ ಆಗುತ್ತಿರುವಂತಹ ಇಂತಹ ತಪ್ಪುಗಳನ್ನು ಪುನರಾವರ್ತನೆ ಆಗದಂತೆ ತಾವು ಕೂಡ ಆ ಒಂದು ಹಿತವಚನಗಳನ್ನು ತಿಳಿಸಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.